Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರ ವತಿಯಿಂದ ಬಿಡುಗಡೆಯಾಗಿರುವಂಥ 2025-26ರ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ 1, ವಿಷಯ ಗಣಿತ. ಓಕೆ, ಈ ವಿಷಯ ಗಣಿತಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದು ಬೋರ್ಡ್ನಿಂದ ಬಿಡುಗಡೆಯಾಗಿರುವಂಥದ್ದು. ವಿದ್ಯಾರ್ಥಿಗಳೇ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು, ಅಂದರೆ ಮಾದರಿ ಉತ್ತರಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಬನ್ನಿ. ಇದು 2025-26ನೇ ಸಾಲಿನ, ಅಂದರೆ ಈ ವರ್ಷ ಏನು ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇದ್ದಾರಲ್ಲ ಅವರಿಗೆ ಭಾಳ ಉಪಯುಕ್ತವಾದಂಥ ಒಂದು ಪ್ರಶ್ನೆ ಪತ್ರಿಕೆ ಇದೆ ಇದು. ಇದು ನೋಡೋಣ ಇದು. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ನೋಡಿ, ಇಲ್ಲಿ ಪರೀಕ್ಷಾರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳಂತಿರ್ತವೆ, ಇವುಗಳನ್ನು ನೀವೆಲ್ಲ ಓದ್ಕೊಳ್ರಿ. ಓಕೆ, ಈಗ ಮೇನಾಗಿ ಮುಖ್ಯವಾಗಿ ನೋಡಿದ್ರೆ ಇಲ್ಲಿ ಮೇನ್ ಮೊದಲನೇ ಕ್ವಶನ್ ಏನಿದೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಹೇಳಿರ್ತಾರೆ. ಓಕೆ, ಅಲ್ಲಿ ಎಷ್ಟು ಅಬ್ಜೆಕ್ಟಿವ್ 8 ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳು, ಒಂದೊಂದು ಅಂಕ ಅಂದರೆ ಒಟ್ಟು 8 ಅಂಕ. ಸರಿ, ಇಲ್ಲಿ 4 ಪರ್ಯಾಯ ಉತ್ತರಗಳು ಕೊಟ್ಟಿರ್ತಾರೆ, ಅಬ್ಜೆಕ್ಟಿವ್ ಕ್ವಶನ್ಗಳಿದ್ದಾವೆ, ಒಂದೊಂದಾಗಿ ಬಿಡಿಸ್ತಾ ಹೋಗೋಣ. ಓಕೆ, ಇಲ್ಲಿ ನೋಡ್ಬೋದು ನೀವು ಒಂದನೇ ಕ್ವಶನ್ ನೋಡಿ, 3 ಮತ್ತು 5ರ ಮಸ ಅಂತ ಕೇಳಿದ್ದಾರೆ. ಓಕೆ, ಆಪ್ಷನ್ ಎ 1 ಕೊಟ್ಟಿದ್ದಾರೆ, option B 3, option C 5, option D 15 ಇದೆ. ಓಕೆ, ಯಾವುದಪ್ಪ ಸರಿ ಉತ್ತರ ಇಲ್ಲಿ? ನಿಮಗೆ ವಿದ್ಯಾರ್ಥಿಗಳೇ ಮಸ ಮತ್ತು ಲಸ ಮಾಡೋದು ಬರಲೇಬೇಕು ನೋಡಿ, ಕಂಪಲ್ಸರಿ ಬಂದರೆ ನಿಮಗೆ 1 ಅಥವಾ 2 ಅಂಕ ಭಾಳ ಸುಲಭವಾಗಿ ಪಡ್ಕೊಳ್ಬೋದು. ಓಕೆ, ಇದು 3 ಮತ್ತು 5 ಎಂಥ ಸಂಖ್ಯೆಗಳು ಹೇಳ್ರಿ? ಎರಡು 3 ಮತ್ತು 5 ಎರಡು ಅವಿಭಾಜ್ಯ ಸಂಖ್ಯೆಗಳವ. ಹಾಗಾಗಿ ಅವಿಭಾಜ್ಯ ಸಂಖ್ಯೆಗಳ ಮಸ ಏನಾಗಿರ್ತದೆ? ಯಾವಾಗಲೂ ಒಂದಾಗಿರ್ತದೆ. ಓಕೆ, ಅಂದರೆ ಆಪ್ಷನ್ ಎ ನಮಗೇನಾಗ್ತದೆ? ಸರಿ ಉತ್ತರ ಆಗ್ತದೆ. ನೀವು ಯಾವ ರೀತಿ ಬರಿಬೇಕಿಲ್ಲಿ? ಆನ್ಸರ್ ಅಂತ ಬರೆದಾದ್ಮೇಲೆ ಏನು ಮಾಡ್ತೀರಾ? ಆಪ್ಷನ್ ಎ 1 ಅಂತ ಬರಿಬೇಕು. ಆಪ್ಷನ್ ಎ ಅಂತ ಬರ್ಕೊಂಡು 1 ಆನ್ಸರ್ ಅಂತ ಈ ರೀತಿ ಕಂಪ್ಲೀಟಾಗಿ ಬರಿಬೇಕು ನೋಡಿ. ಓಕೆ, ಈಗ ನೆಕ್ಸ್ಟ್ ಕ್ವಶನ್ ನೀವು ನೋಡಿದ್ರೆ ಎರಡನೇದು, ಚಿತ್ರದಲ್ಲಿ y = p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯು ಅಂತ ಕೇಳಿದ್ದಾನೆ. ಚಿತ್ರ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳು ಈ ರೀತಿ ಬಹುಪದೋಕ್ತಿಯಲ್ಲಿ ಇದು ಎಕ್ಸ್ ಅಕ್ಷವನ್ನು ಈ ಚಿತ್ರ ಎಷ್ಟು ಬಾರಿ ಟಚ್ ಆಗಿದೆ ಅಥವಾ ಎಷ್ಟು ಬಾರಿ ಇದನ್ನು ಛೇದಿಸಿದೆ ಅಂತ ನೀವು ಕೌಂಟ್ ಮಾಡಿ ಬರಿಬೇಕಾಗ್ತದೆ. ಓಕೆ, ಇದನ್ನು ಎಣಿಸೋಣ, ಎಷ್ಟು ಬಾರಿ ಕೌಂಟ್ ಆಗಿದೆ ಎಕ್ಸ್ ಅಕ್ಷಕ್ಕೆ? 1 ಬಾರಿ, ಇದು 2, 3 ಮತ್ತು 4, ಅಂದರೆ 4 ಬಾರಿ ಇದೇನು ಮಾಡಿದೆ? ಎಕ್ಸ್ ಅಕ್ಷವನ್ನು ಛೇದಿಸಿದೆ. ಯಾವುದು ಎಕ್ಸ್ ಅಕ್ಷವನ್ನು ಛೇದಿಸಿರ್ತದೋ ಅದು ಅದರ ಶೂನ್ಯತೆಗಳಾಗಿರ್ತದೆ ಅಲ್ವಾ? ಓಕೆ, ಈಗ ನೀವು ಇಲ್ಲಿ ಅಬ್ಜೆಕ್ಟಿವ್ ನೋಡಿರಿ, ಆಪ್ಷನ್ ಕೊಟ್ಟಿದ್ದಾನೆ, ಎ 3, ಬಿ 5, ಸಿ 4, ಡಿ 1. ಆಪ್ಷನ್ನಲ್ಲಿ ಸಿ 4 ಇದೆಯಲ್ಲ, ಇದು ನಮಗೆ ಸರಿ ಉತ್ತರ ಆಗ್ತದೆ. ಸರಿ, ಆನ್ಸರ್ ಅಂತ ಬರ್ಕೊಳ್ಳೋಣ. ಓಕೆ, ಬರೆದಾದ್ಮೇಲೆ ಸಿ ಎಷ್ಟು? 4 ಅಂತ ಬರೀರಿ.
ನೆಕ್ಸ್ಟ್ ಕ್ವಶನ್ ಹೋಗೋಣ. ಮೂರನೇ ಕ್ವಶನ್ ನೋಡಿ. A1x plus b1y plus c1 equal to 0 ಮತ್ತು a2x plus b2y plus c2 equal to 0 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನನ್ಯ ಪರಿಹಾರವನ್ನು ಹೊಂದಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ಕೇಳಿದ್ದಾರೆ. ಓಕೆ, ಯಾವುದು ಏನು ಹೇಳಿದ್ದಾರೆ? ಜೋಡಿಯು ಅನನ್ಯ ಪರಿಹಾರ ಅಂತ ಹೇಳಿದ್ದಾನೆ. ಅನನ್ಯ ಪರಿಹಾರ ಅಂದರೆ ಏನು ಮಾಡ್ಬೇಕು ನೀವು ಇಲ್ಲಿ? ಒಂದು ಪರಿಹಾರ ಅಂತ ತಿಳ್ಕೊಬೇಕು. ಒಂದು ಪರಿಹಾರ ಹೊಂದಿರಬೇಕಾದ್ರೆ ಈ ಅನುಪಾತಗಳಲ್ಲಿ ಯಾವುದು ಸರಿ? ನಿಮಗೆ ಒಂದು ನಾಲ್ಕು ಅನುಪಾತಗಳಿದೆಲ್ಲ, ಅವು ಕರೆಕ್ಟಾಗಿ ನೆನ್ಪಿಟ್ಕೊಂಡಿರ್ಬೇಕು. ನೆನ್ಪಿಟ್ಕೊಂಡಾಗ ಮಾತ್ರ ಇವುಗಳನ್ನು ಬರೀಲಿಕ್ಕೆ ನಿಮಗೆ ಸುಲಭ ಆಗ್ತದೆ. ಓಕೆ, ಇದು ಯಾವುದು? ಆಪ್ಷನ್ ಎ ನೋಡಿ. ಆಪ್ಷನ್ ಎ ಏನಿದು ಸರಿ ಉತ್ತರ ಆಗ್ತದೆ. ಆಪ್ಷನ್ ಎ ಅಂತ ಬರೆದ್ರು ಯಾವುದು? A1 by a2 is not equal to b1 by b2 ಅಂತ ಬರಿಬೇಕು. ಸರಿ, ಓಕೆ. ನೆಕ್ಸ್ಟ್ ಫೋರ್ತ್ ಕ್ವಶನ್ ನೀವು ನೋಡಿದ್ರೆ ಏನಿದೆ? ಇವುಗಳಲ್ಲಿ ಸಮಾಂತರ ಶ್ರೇಣಿಯು ಅಂತ ಕೇಳಿದ್ದಾನೆ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ ನೋಡಿ. ಇಲ್ಲಿ ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿ ಅಂತ ನೀವು ಇಲ್ಲಿ ಕಂಡುಹಿಡಿಬೇಕಾಗ್ತದೆ. ಏನು ಮಾಡಬೇಕು ನೋಡಿ, ಒಂದನೇದು ಎ 1 2 4 8 ಅಂತ ಕೊಟ್ಟಿದ್ದಾನೆ. ಅಂದರೆ ಒಂದಾದ್ಮೇಲೆ ಎರಡು, ಎರಡಾದ್ಮೇಲೆ ಕ್ರಮ ಸಂಖ್ಯೆ ಯಾವ್ದು ಬರಬೇಕಾಗಿತ್ತು? ಮೂರು, ನಾಲ್ಕು ಬರಬೇಕಾಗಿತ್ತು. ಹಾಗಾಗಿ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ನೀವು ಡಿಸೈಡ್ ಮಾಡಿರಿ. ಓಕೆ, ಬಿ 3, ಮೂರಾದ್ಮೇಲೆ ಏಳು ಕೊಟ್ಟಿದ್ದಾನೆ, ಏಳಾದ್ಮೇಲೆ 10 ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡ್ಕೊಳ್ರಿ. ಏಳರಲ್ಲಿ ಮೂರು ಕಳೆದ್ರೆ ಎಷ್ಟಾಗುತ್ತೆ ನೋಡಿ, ನಾಲ್ಕು ಆಯಿತು. ಅಂದರೆ ಮೂರಾದರೆ ಏಳು ಆಯಿತು, ಏಳಕ್ಕೆ ನಾಲ್ಕು ಕೂಡಿಸ್ರೆ ಎಷ್ಟಾಗಬೇಕು ಇಲ್ಲಿ? 11 ಆಗಬೇಕಾಗಿತ್ತು. ಆದರೆ ಇದು ಸಮಾಂತರ ಶ್ರೇಣಿ ಅಲ್ಲ. ನೆಕ್ಸ್ಟ್ ಸಿ ಆಪ್ಷನ್ ನೀವು ಚೆಕ್ ಮಾಡಿದ್ರೆ 1 4 ಕೊಟ್ಟಿದ್ದಾನೆ. ಅಂದರೆ ನಾಲ್ಕರಲ್ಲಿ ಒಂದನ್ನು ಕಳೆದ್ರೆ ಎಷ್ಟು? ಮೂರಾಗ್ತದೆ ವ್ಯತ್ಯಾಸ. ಮತ್ತು ಮೂರು ಕೂಡಿಸ್ರೆ ಇಲ್ಲಿ ಎಷ್ಟು ಬರಬೇಕು? ಏಳು ಬರಬೇಕು. ಹಾಗಾಗಿ ಇದನ್ನು ಸಮಾಂತರ ಶ್ರೇಣಿ ಅಲ್ಲ. ಇವು ಮೂರು ಅಲ್ಲ ಅಂದಮೇಲೆ ಏನಾಗಿರ್ತದೆ? ಡಿ ಆಪ್ಷನ್ ಸರಿ ಇರ್ತದೆ ತಾನೆ? ನೋಡಿ ಒಂದು ಸರಿ ಚೆಕ್ ಮಾಡೋಣ. ಐದರಲ್ಲಿ ಎಷ್ಟು? ಒಂಬತ್ತರಲ್ಲಿ ಐದು ಕಳೆದ್ರೆ ಎಷ್ಟು? ನಾಲ್ಕು. ಓಕೆ, ಐದರಲ್ಲಿ ನಾಲ್ಕು ಕೂಡಿಸ್ರೆ ಒಂಬತ್ತು ಆಗ್ತದೆ. ಒಂಬತ್ತರಲ್ಲಿ ನಾಲ್ಕು ಕೂಡಿಸಿ ಮತ್ತೆ 13 ಆಗ್ತದೆ. 13ರಲ್ಲಿ ನಾಲ್ಕು ಕೂಡಿಸ್ರಿ 17, ಸರಿನಾ? ಓಕೆ, ಅಂದ್ರೆ ಆಪ್ಷನ್ ಡಿ ಯಾವುದು? 5, 9, 13, 17. ಇದು ಏನು ನಮಗೆ ಸರಿ ಉತ್ತರ. ಯಾವುದು? ಇದು ಸಮಾಂತರ ಶ್ರೇಣಿ ಆಗ್ತದೆ ನೋಡಿ. ಓಕೆ, ನೋಡೋಣ. ಕೊಟ್ಟಿರುವ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕದ ವರ್ಗಾಂತರವು ಅಂತ ಕೇಳಿದ್ದಾನೆ. ಇದು ಸಂಖ್ಯಾಶಾಸ್ತ್ರ ಅಧ್ಯಾಯದಲ್ಲಿ ಬರ್ತದೆ ವಿದ್ಯಾರ್ಥಿಗಳ. ಒಂದು ಕೋಷ್ಟಕ ಕೊಟ್ಟಿದ್ದಾನೆ, ಇಲ್ಲಿ ಅಂಕಗಳು, ವಿದ್ಯಾರ್ಥಿಗಳ ಸಂಖ್ಯೆ, ಇಲ್ಲಿ ಒಂದು ಸಂಚಿತ ಆವೃತ್ತಿ ಅಂತ ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ಎನ್ is ಕೊಟ್ಟು 20 ಅಂತ ಕೊಟ್ಟಿದ್ದಾನೆ. ಆಪ್ಷನ್ನಲ್ಲಿ ಯಾವುದು ವರ್ಗಾಂತರ ಅಂತ ಕಂಡುಹಿಡಬೇಕು. ಮಧ್ಯಾಂಕ ಇರುವಂಥ ವರ್ಗಾಂತರ ಯಾವುದು ಅಂತ ನಾವು ಕಂಡುಹಿಡಿಬೇಕಾಗಿದೆ. ಕಂಡುಹಿಡಿಬೇಕಾದ್ರೆ ಏನು ಮಾಡ್ಬೇಕು ಹೇಳಿ? ಇಲ್ಲಿ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಎಷ್ಟು? ಎನ್ is ಕೊಟ್ಟು 20 ಕೊಟ್ಟಿರ್ತಾನಲ್ಲ, ಇದನ್ನು ಎನ್ ಬೈ ಟು ಅಂತ ಮಾಡಬೇಕು. ಎನ್ ಬೈ ಟು ಅಂದರೆ 20 ಡಿವೈಡೆಡ್ ಬೈ ಟು ಮಾಡಿದ್ರೆ ಎಷ್ಟಾಗುತ್ತೆ ನೋಡಿರಿ, ಎರಡು ಒಂದಲ್ಲ ಎರಡು ಹತ್ತಲೆ ಅಂದರೆ 10 ಆಗ್ತದೆ. ಈ 10 ಸಂಚಿತ ಆವೃತ್ತಿಯಲ್ಲಿ ಎಲ್ಲಿ ಬರ್ತದೆ ನೋಡ್ಬೇಕು. 10 ಎಲ್ಲಿ ಬರ್ತದೆ? 14ರೊಳಗಡೆ ಬರ್ತದೆ ತಾನೆ. ಹಾಗಾಗಿ ಸಂಚಿತ ಆವೃತ್ತಿಯಲ್ಲಿ ಅದು 14 ಅದಲ್ಲ, ಇದು ಸಂಚಿತ ಆವೃತ್ತಿ ಇರುವಂಥ ವರ್ಗಾಂತರ ಯಾವುದು ಅಂತ ನೀವು ಚೆಕ್ ಮಾಡಬೇಕು. ವರ್ಗಾಂತರ ಯಾವುದು ಹೇಳಿ ನೋಡಿ, 20ರಿಂದ 30 ಅಲ್ವಾ? ಹಾಗಾಗಿ ಸಂಚಿತ ಮಧ್ಯಾಂಕ ಇರುವ ವರ್ಗಾಂತರದ ಯಾವುದು ಅಂದರೆ 20, 30 ಅಂತ ಹೇಳ್ಬೇಕಂದ್ರೆ ಆಪ್ಷನ್ ಯಾವುದು ನೋಡಿ ಇಲ್ಲಿ ಸಿ ಆನ್ಸರ್ನಲ್ಲಿ ಆಪ್ಷನ್ ಸಿ ಎಷ್ಟು? 20 to 30. ಇದು ಮಧ್ಯಾಂಕವಿರುವ ವರ್ಗಾಂತರ ಆಗ್ತದೆ.
ಓಕೆನಾ? ಈಗ ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡಿ ಇಲ್ಲಿ. Cot A equal to 3 tan A ಆದರೆ ಕೋನ ಎ ಅಳತೆಯು ಅಂತ ಕೇಳಿದ್ದಾನೆ. ಆಪ್ಷನ್ ಎ ಬಿ 90, ಎ ಎಷ್ಟು 90 ಡಿಗ್ರಿ, ಬಿ ಎಷ್ಟು 60 degree, C 45 degree, D 30 degree ಇದೆ ವಿದ್ಯಾರ್ಥಿಗಳೇ. ಇದು ಯಾವ ರೀತಿ ಇದನ್ನು ಬಿಡಿಸ್ಬೇಕು ನೀವು? ಓಕೆ, ಇಲ್ಲಿ ನೀವು ಕಾಟ್ ಎ ಯಾವುದು 30 ಡಿಗ್ರಿ ತೊಗೊಂಡು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಕಾಟ್ ಎ 30 ಡಿಗ್ರಿ ತೆಗೆದುಕೊಂಡ್ರೆ 3 ಇಂಟು ಟ್ಯಾನ್ 30 ಡಿಗ್ರಿ ಎರಡು ಅಲ್ಲ, ಎಡಭಾಗ ಮತ್ತು ಬಲಭಾಗ ಎರಡು ಸಮ ಮಾಡಿದ್ರೆ ಕಾಟ್ 30 ಡಿಗ್ರಿ ಏನಾಗ್ತದೆ ನೋಡಿ, √3 ಇದೆ. ಅದ್ರ ಬೆಲೆ 3 ಇಂಟು ಟ್ಯಾನ್ 30 ಡಿಗ್ರಿ ಬೆಲೆ ಎಷ್ಟಿದೆ? √3 ಇದೆ. ಓಕೆ, ನಮಗೆ √3 ಸಮ ಆಗಬೇಕಾದ್ರೆ ಇದರಲ್ಲಿ ಒಂದು √3, ತ್ರೀಯನ್ನು ನಾವು ಯಾವ ರೀತಿ ಬರಿಬೋದು? √3 ಇಂಟು √3 ಅಂತ ಬರ್ಕೊಳ್ಬೋದು. Okay, √3 √3 get cancel ಅಂದರೆ ಏನಾಯಿತು? √3 ಬಂತಾನೆ. ಅಂದರೆ ಎರಡು LHS equal to RHS ಆಗುತ್ತೆ. ಹಾಗಾಗಿ ಕಾಟ್ ಯಾವುದು 30 ಡಿಗ್ರಿಗೆ ನಾವು ಎರಡು ಸಮ ಆಗಿರ್ತವೆ ಅಂತಂದರೆ ಡಿ ಈಕ್ವಲ್ ಟು 30 ಡಿಗ್ರಿ ಅಂತ ಬರೀರಿ. ಓಕೆ, ಈ ರೀತಿ ಅದನ್ನು ಬಿಡಿಸೋಣ. ಸರಿ ವಿದ್ಯಾರ್ಥಿಗಳು, ಈಗ ಸೆವೆಂತ್ ಕ್ವಶನ್ ನೋಡಿ. ಪಿ ಆಫ್ -4, -5 ಬಿಂದುವಿನಿಂದ ಎಳೆದ ಲಂಬವು ಎಕ್ಸ್ ಅಕ್ಷವನ್ನು ಕ್ಯೂ ಬಿಂದುವಿನಲ್ಲಿ ಛೇದಿಸುತ್ತದೆ. ಹಾಗಾದರೆ ಕ್ಯೂ ಬಿಂದುವಿನ ನಿರ್ದೇಶಾಂಕಗಳು ಅಂತ ಕೇಳಿದ್ದಾರೆ. ಯಾವ ರೀತಿ? ಇಲ್ಲಿ ನೋಡಿ, ಇಲ್ಲಿ -4, -5 ಬಿಂದು ಏನಿದೆಯಲ್ಲ, ಇದು ಎಕ್ಸ್ ಅಕ್ಷವನ್ನು ಕ್ಯೂ ಬಿಂದುವಿನಲ್ಲಿ ಛೇದಿಸ್ತದಂತ. ಹಾಗಾದರೆ ಕ್ಯೂ ಬಿಂದುವಿನ ನಿರ್ದೇಶಾಂಕಗಳು ಯಾವುವು? ಎಕ್ಸ್ ಅಕ್ಷವನ್ನು ಛೇದಿಸುವಂಥದ್ದು ಯಾವುದು ಹೇಳಿ? -4. ಅಂದರೆ ವಾಯದಲ್ಲಿ 0 ತೆಗೆದುಕೊಂಡ್ರೆ ನೀವು ಡೈರೆಕ್ಟಾಗಿ -4, 0 ಅಂತ ಗುರುತಿಸ್ಬೋದು ಆನ್ಸರ್ನಲ್ಲಿ. ಯಾವುದು ಬಿಂದು? B, option B -4, 0. Okay, ಇದನ್ನು ನೀವು ಇದು ಈ ರೀತಿ ಗೊತ್ತಾಗಲಿಲ್ಲ ನಿಮಗಂದ್ರೆ ಏನು ಮಾಡಿ ವಿದ್ಯಾರ್ಥಿಗಳೇ, ನೀವು ಒಂದು ನಕ್ಷೆವನ್ನು ಹಾಕ್ಕೊಳ್ರಿ. ಓಕೆ, ಎಕ್ಸ್ ಅಕ್ಷ ಇದು, ವಾಯ್ ಅಕ್ಷ ಆಗ್ತದಲ್ವ? ಇಲ್ಲಿ ಏನಿದೆ, ಈ ಕಡೆ -4 ಇರ್ತದಲ್ವ? ಇಲ್ಲಿ -4 ಅಂತ ತಿಳ್ಕೊಳ್ರಿ. ಈ ಕಡೆ ಕೆಳಭಾಗದಲ್ಲಿ ಏನಾಗಿರ್ತದೆ? ಇಲ್ಲಿ -5 ಅದ ಅಂತ ತಿಳ್ಕೊಂಡ್ರೆ ಬಿಂದು ಎಲ್ಲಿ ಬರ್ತದೆ? ಇದು ಇಲ್ಲಿ ಬರ್ತದೆ. -4, 5 ಬಿಂದು ಎಲ್ಲಿ ಇಲ್ಲಿ ಗುರುತಿಸ್ತೀರಾ? ಈ ಗುರುತಿಸಿದ ಬಿಂದುಕ್ಕೆ ಏನು ಮಾಡಬೇಕು? ಎಕ್ಸ್ ಅಕ್ಷಕ್ಕೆ ನೀವು ಲಂಬ ಎಳೆದ್ರೆ, ಇಲ್ಲಿ ಲಂಬ ಎಳೆದ್ರೆ ಏನಾಗ್ತದೆ ನೋಡ್ರಿ, ಎಕ್ಸ್ ಅಕ್ಷದ ಬೆಲೆ -4 ಇರ್ತದೆ. ಅಂದರೆ ವಾಯ್ ಅಕ್ಷದ ಏನಾಗಿರ್ತದೆ? 0 ಆಗಿರ್ತದೆ. ಅಂದರೆ -4, 0. ಹಾಗಾಗಿ ನಮಗೆ ಆಪ್ಷನ್ ಬಿ -4, 0 ಅಂತ ನೀವು ಈ ರೀತಿ ಗುರುತಿಸ್ಕೊಳ್ಬೋದು. ಸರಿ, ಓಕೆ, ಏಟ್ತ್ ಕ್ವಶನ್ ನೋಡೋಣ. 6 ಮತ್ತು -1 ಮೂಲಗಳಾಗಿರುವ ವರ್ಗ ಸಮೀಕರಣವು ಅಂತ ಕೇಳಿದೆ ನೋಡಿ ವಿದ್ಯಾರ್ಥಿಗಳೇ. ಯಾವ ರೀತಿ ಇದನ್ನು ಬಿಡಿಸ್ಬೇಕು? ವರ್ಗ ಸಮೀಕರಣ ರಚನೆ ಮಾಡಬೇಕಾದ್ರೆ ಮೂಲಗಳು ಕೊಟ್ಟಿದ್ದಾನೆ, ವರ್ಗ ಸಮೀಕರಣ ರಚನೆ ಮಾಡಬೇಕು. ವರ್ಗ ಸಮೀಕರಣ ಆದರ್ಶ ರೂಪ a x square plus b x plus equal to 0 ಈ ರೂಪದಲ್ಲಿದೆ ಅಲ್ವಾ? ಈ ರೂಪದಲ್ಲಿ ಬರೀಬೇಕಾದ್ರೆ ನೀವು ಎರಡು ವಿಧಾನಗಳಲ್ಲಿ ಮಾಡ್ಬೋದು. ನಾನು ನೇರವಾಗಿ ಒಂದು ವಿಧಾನ ಹೇಳ್ತೀನಿ ವಿದ್ಯಾರ್ಥಿಗಳು ನಿಮಗೆ. ಯಾವುದಂದರೆ ಒಂದು ಫಾರ್ಮುಲಾ ಇದೆ ನೋಡಿ, ವರ್ಗ ಯಾವುದು ಬಹುಪದೋಕ್ತಿಗಳಲ್ಲಿಯೂ ಅದನ್ನು ಯೂಸ್ ಮಾಡ್ಬೋದು, ವರ್ಗ ಸಮೀಕರಣದಲ್ಲಿ ಅದನ್ನು ಯೂಸ್ ಮಾಡ್ಬೋದು. ಯಾವುದು? X square minus m plus n x into M plus M N ಅಂತ ಮಾಡಿರಿ, ಈಕ್ವಲ್ ಟು 0. ಈ ಒಂದು ಫಾರ್ಮುಲಾ ಯೂಸ್ ಮಾಡಿಕೊಂಡು ನೀವು ಮೂಲಗಳು ಕೊಟ್ಟಾಗ ವರ್ಗ ಸಮೀಕರಣವನ್ನು ರಚನೆ ಮಾಡ್ಬೋದು. ಓಕೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಅಂತೇಳಿ ಮೈನಸ್ ಎಮ್ ಅಂದರೆ ನಾವು ಒಂದು ಮೂಲವನ್ನು ತೆಗೆದುಕೊಳ್ಳೋಣ, ಪ್ಲಸ್ ಎಮ್ ಆರ್ ಅಂತ. ಎನ್ ಅಂದರೆ ಮೈನಸ್ ಒಂದು ಮೂಲ ತೆಗೆದುಕೊಳ್ಳೋಣ. ಓಕೆ, ಮೈನಸ್ ಒಂದು ಇಂಟು ಎಕ್ಸ್ ಪ್ಲಸ್ ಆರು ಇಂಟು ಮೈನಸ್ ಒಂದು ಅಂತ ಬರೀರಿ, ಈಕ್ವಲ್ ಟು 0 ಮಾಡ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಮೈನಸ್ ಆರಲ್ಲಿ ಒಂದನ್ನು ಕಳೆದ್ರೆ ಎಷ್ಟು? ಐದು ಎಕ್ಸ್. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆರು ಒಂದಲೇ ಆರು ಆಗುತ್ತೆ, is equal to 0. Okay, ಈ ರೀತಿ ನೀವು ವರ್ಗ ಸಮೀಕರಣವನ್ನು ರಚನೆ ಮಾಡೋದು. ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಮೈನಸ್ ಆರು ಈಕ್ವಲ್ ಟು 0. ಇದು ಯಾವುದಿದೆ ನೋಡಿ ಆಪ್ಷನಲ್ಲಿ. ಓಕೆ, ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ. ಇದರಲ್ಲಿ ಆಪ್ಷನ್ ಬಿ ಅಂತ ಬರೆಯೋಣ. ಈ ರೀತಿ ಇದನ್ನು ಬಿಡಿಸ್ಬೋದು ನೋಡಿ. ಇನ್ನೊಂದು ವಿಧಾನದಲ್ಲಿ ಇದೆ, ಅದನ್ನು ನೋಡೋಣ, ನೆಕ್ಸ್ಟ್ ಹೇಳೋಣ. ಓಕೆ, ಇದು ಆಬ್ಜೆಕ್ಟಿವ್ನಲ್ಲಿ 8 ಕ್ವಶನ್ ಆಯಿತು ವಿದ್ಯಾರ್ಥಿಗಳೇ. ಈಗ ನೆಕ್ಸ್ಟು ಎರಡನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ 8 ಅಂಕ ಇರ್ತವೆ, 8 ಪ್ರಶ್ನೆಗಳು ಇರ್ತವೆ, ಒಂದು ಅಂಕಕ್ಕೆ ಅವನು 8 ಅಂಕ ಇರ್ತವೆ ವಿದ್ಯಾರ್ಥಿಗಳು. ಓಕೆ, ಅವುಗಳನ್ನು ಯಾವ ರೀತಿ ಬಿಡಿಸೋಣ ನೋಡೋಣ. ಈಗ ನೋಡಿ 9ನೇ ಕ್ವಶನ್ನು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅಂತ ಕೇಳಿದ್ದಾನೆ. ಅಂದರೆ ಅಸ್ಥಿರ ಜೋಡಿಯಾಗಿದ್ದರೆ ಎಷ್ಟು ಪರಿಹಾರ ಹೊಂದಿರ್ತವೆ? ಆನ್ಸರ್ನಲ್ಲಿ ಹೇಳ್ರಿ ನೋಡೋಣ. ಅಸ್ಥಿರ ಜೋಡಿಯಾಗಿದ್ದರೆ ಯಾವುದೇ ಪರಿಹಾರ ಹೊಂದಿರುವುದಿಲ್ಲ, ಅಂದರೆ ಪರಿಹಾರ ಹೊಂದಿಲ್ಲ ಅಂತ ಬರೀರಿ ವಿದ್ಯಾರ್ಥಿ. ಪರಿಹಾರ ಹೊಂದಿಲ್ಲ ಅಂತ ಬರೆದ್ರೆ ಸಾಕು, ಇಷ್ಟು. ಇದಕ್ಕೊಂದು ಅಂಕ ಸಿಗ್ತದೆ ನೋಡಿ. ಸರಿ, ನೀವು 10th question ನೋಡಿ, 10ನೇದು. ಚಿತ್ರದಲ್ಲಿ ಡಿ ಸಮಾಂತರ BC, AD 2 centimetre ಮತ್ತು BD 6 centimetre ಆದರೆ ಡಿ ಇಷ್ಟು ಅಂದರೆ ಡಿ ಅನುಪಾತ BC ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, AD ಕೊಟ್ಟಿದ್ದಾನೆ, DB ಕೊಟ್ಟಿದ್ದಾನೆ. ನಮಗೆ ಯಾವ್ದು ಕಂಡುಹಿಡಬೇಕು? ಡಿ ಅನುಪಾತ BC ಕಂಡುಹಿಡಬೇಕು ಅಲ್ವಾ? ಹಾಗಾಗಿ ಏನು ಮಾಡೋಣ, ತೇಲ್ಸನ ಉಪಪ್ರಮೇಯದ ಪ್ರಕಾರ ಯಾವ ರೀತಿ ಬರೀತೀರಿ ನೀವು? AD by AB ಅಂತ ತೆಗೆದುಕೊಳ್ಬೇಕು. AD by AB equal to D ಕಂಡುಹಿಡಿಬೇಕು ತಾನೆ, DE by BC ಅಂತ ಮಾಡೋಣ. ಇದು ಉಪಪ್ರಮೇಯದ ಪ್ರಕಾರ. AD ಅಂದರೆ ಎಷ್ಟಿದೆ ನೋಡಿ ಅಳತೆ, 2 ಸೆಂಟಿಮೀಟ್ರ್, 2 ಬರ್ಕೋತೀರ. AB ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ ನೋಡಿ, 2 ಪ್ಲಸ್ 6 ಮಾಡಿರಿ. 2 ಪ್ಲಸ್ 6 ಅಂದರೆ ಎಷ್ಟಾಗ್ತದೆ? 8 ಆಯಿತು. ಈಗ DE by BC ಅಂತ ಬರ್ಕೋತಾರೆ. ಓಕೆ ಸರ್, ಇದು ನಾವು ಮಾಡಿದ್ರೆ ಡಿ ಎಷ್ಟು? 2, BC ಎಷ್ಟಾಗ್ತದೆ? 8 ಆಗ್ತದೆ. ನಮಗೆ ಏನು ಬೇಕಾಗಿದೆ ನೋಡಿ, ಡಿ ಅನುಪಾತ BC ಬೇಕಾಗಿದೆ. ಅಂದರೆ DE ಅನುಪಾತ BC equal to ಏನಂತ ಬರಿಬೋದು ನೋಡಿ, 2 ಅನುಪಾತ 8 ಅಂತ ಬರಿಬೋದು. ಓಕೆ, ಅದೇ ಈ ರೀತಿ ಇದನ್ನು ಬಿಡಿಸ್ಬೋದು. ನೆಕ್ಸ್ಟ್ 11th question ನೋಡಿ, ಇಲ್ಲಿ ಒಂದು ಸಿಲಿಂಡರ್ನ ಪಾದದ ಪರದಿಯು 10 ಸೆಂಟಿಮೀಟರ್ ಮತ್ತು ಎತ್ತರವು 25 ಸೆಂಟಿಮೀಟರ್ ಆಗಿದೆ. ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಯಾವುದು? ಸಿಲಿಂಡರ್ನ ಪರದಿ ಕೊಟ್ಟಿದ್ದಾನೆ, ಪಾದದ ಪರದಿ ಮತ್ತು ಎತ್ತರ ಕೊಟ್ಟಿದ್ದಾನೆ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ಓಕೆ, ಕಂಡುಹಿಡಿಬೇಕಾದ್ರೆ ನಿಮಗೇನು ಗೊತ್ತಿರಬೇಕು? ಇಲ್ಲಿ ಸೂತ್ರ ಗೊತ್ತಿರಬೇಕು. ಯಾವುದು? ಸಿಲಿಂಡರ್ನ ಯಾವುದು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಯಾವುದಿದೆ ಹೇಳಿರಿ? Okay, pi R H, 2 pi R H ಇದೆ ನೋಡಿ.
2 pi r h. ಇದು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ. ಓಕೆ, ಪರದಿ ಗೊತ್ತಿದೆ ನಮ್ಗೆ. ಪರದಿ ಅಂದರೆ ಏನು ಸೂತ್ರ? 2 pi r, ಎತ್ತರ ಎಷ್ಟು? ಎಚ್ ಅಂದರೆ ಎತ್ತರ 25. ಓಕೆ, ಎರಡು ಮಲ್ಟಿಪ್ಲೈ ಮಾಡಿ. 2 ಪೈ ಆರ್ ಪರದಿ ಅಂದಾಗ 2 ಪೈ ಆರ್ ಅಂತ ತೆಗೆದುಕೊಳ್ರಿ. ಅಂದರೆ 10 ಇಂಟು ಎತ್ತರ ಎಷ್ಟು? 25. 25 ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿರಿ. 25 ಇಂಟು 10 ಮಾಡಿದ್ರೆ 250. ಎಷ್ಟು? 250 centimetre square. ಈ ರೀತಿ ಬರೀರಿ. ಸರಿ, ಈಗ 12th question ನೋಡಿದ್ರೆ ಸಂಭವನೀಯತೆಗೆ ಸಂಬಂಧಿಸಿದಂತೆ P of E plus P of E ಬಾರ್ನ ಬೆಲೆಯನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಬೆಲೆ ಬರೆಯೋದು ಭಾಳ ಸುಲಭವಾಗಿದೆ. ಸಂಭವನೀಯತೆ ಅಧ್ಯಾಯದಲ್ಲಿ ಕೇಳ್ತಾರೆ ಇದು. P of E plus P of E bar ಎರಡು ಪೂರಕ ಘಟನೆಗಳ ಸಂಭವನೀಯತೆ ಮೊತ್ತ ಎಷ್ಟಾಗುತ್ತದೆ? ವೆರಿ ಗುಡ್, 1 ಆಗುತ್ತೆ. ಅಂದ್ರೆ 1 ಅಂತ ಬರೀರಿ ಇದು. ಸರಿ, ಈಗ ನೀವು 13 ಕ್ವಶನ್ ನೋಡಿದ್ರೆ ಒಂದು ಸಮಾಂತರ ಶ್ರೇಣಿಯಲ್ಲಿ 7ನೇ ಪದವು ಅದರ 4ನೇ ಪದಕ್ಕಿಂತ 12 ಹೆಚ್ಚಾಗಿದೆ. ಹಾಗಾದರೆ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ ವಿದ್ಯಾರ್ಥಿಗಳು. ಯಾವ ರೀತಿ ಸಮಾಂತರ ಶ್ರೇಣಿಯಲ್ಲಿ 7ನೇ ಪದ ಕೊಟ್ಟಿದ್ದಾರೆ. 7ನೇ ಪದ ಯಾವ ರೀತಿ ಅಂದರೆ 4ನೇ ಪದಕ್ಕಿಂತ 12 ಹೆಚ್ಚಾಗಿದೆ ಅಂತ. ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಅಂದರೆ ಡಿ ಕಂಡುಹಿಡಿಬೇಕು ನೀವು. ಯಾವ ರೀತಿ ಇದನ್ನು ಬಿಡಿಸೋಣ ಅಂತ ನೋಡೋಣ. ಓಕೆ, ಶ್ರೇಣಿ 7ನೇ ಪದ ಅಂತ ಬರ್ಕೊಳ್ಳೋಣ. ಅಂದರೆ A7 7ನೇ ಪದ ಏನಾಗಿದೆ? ಅದರ 4ನೇ ಪದಕ್ಕಿಂತ 12 ಹೆಚ್ಚಾಗಿದೆ. 7ನೇ ಪದ ಏನಾಗಿದೆ? 4ನೇ ಪದ ಅಂದರೆ A4 ಎಷ್ಟು ಹೆಚ್ಚಾಗಿದೆ? 12 ಹೆಚ್ಚಾಗಿದೆ, ಪ್ಲಸ್ 12 ಮಾಡೋಣ. ಓಕೆ, ಈ ರೀತಿ ಇದನ್ನು ಬರ್ಕೊಂಡು ಇದು ಬಿಡಿಸೋಣ ಅಂತ. A7 ಅಂದರೆ ಏನು ಬರ್ಕೋತೀರಾ? A plus 6D ಮಾಡ್ತೀರಾ. A4 ಅಂದರೆ ಎಷ್ಟು? A plus 3D ಮಾಡ್ತೀರಾ, ಪ್ಲಸ್ 12. ಓಕೆ, ಈಗ ಎಲ್ಲ A plus 3Dಯನ್ನು ಈ ಕಡೆ ಬಲಭಾಗದಲ್ಲಿ ಎಡಭಾಗದಲ್ಲಿ ತೆಗೆದುಕೊಂಡು ಮಾಡೋಣ. A plus 6D minus A minus 3D equal to 12 ಮಾಡೋಣ. ಓಕೆ, ಇಲ್ಲಿ ಎ ಎ ಗೆಟ್ ಕ್ಯಾನ್ಸಲ್ ಆಯಿತು. 6Dನಲ್ಲಿ 3Dಯನ್ನು ಕಳೆದ್ರೆ ಎಷ್ಟಾಗುತ್ತೆ ನೋಡಿರಿ, 3D ಉಳಿತು, ಈಕ್ವಲ್ ಟು 12. ಈಗ ಡಿ ಕಂಡುಹಿಡಿಬೇಕು ತಾನೆ. ಡಿ ಈಕ್ವಲ್ ಟು 12 ಬೈ ಏನು ಮಾಡಿರಿ, ಇದು ಇಂಟು ಇದು ಡಿವೈಡ್ ಆಯ್ತಲ್ವ, 3 ಅಂದಲೇ 3 4 12 ಅಂದರೆ ಎಷ್ಟಾಗುತ್ತೆ ನೋಡಿ, ಡಿ ಈಕ್ವಲ್ ಟು 4. ಈ ರೀತಿ ಕಂಡುಹಿಡಿಬೇಕು. ಇದು ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಎಷ್ಟಿರ್ತದೆ? 4 ಆಯಿತು, 4 ಅಂತ ಬರೀರಿ. ಓಕೆ, 14 ಕ್ವಶನ್ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಆರ್ ತ್ರಿಜ್ಯ ಮತ್ತು ಎಲ್ ಓರೆ ಎತ್ತರವಿರುವ ಒಂದು ಶಂಕುವಿನ ಆರ್ ತ್ರಿಜ್ಯವಿರುವ ಅರ್ಧಗೋಳದ ಮೇಲೆ ಇರಿಸಿದೆ. ಉಂಟಾದ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿದ್ದಾರೆ. ಇದರ ಸೂತ್ರವನ್ನು ಬರೀಬೇಕು. ಏನು? ಅರ್ಧಗೋಳದ ಮೇಲೆ ಒಂದು ಶಂಕು ಇಟ್ಟಿದ್ದಾರೆ, ಓರೆ ಎತ್ತರ ಎಲ್ ಆಗಿರುವಂಥದ್ದು. ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಏನು? ಯಾವ ರೀತಿ ಬರ್ಕೋತೀರಾ? ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಬರ್ಕೊಳ್ರಿ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಬರೋದು ಇಸ್ಕೊಲ್ಟ್ ಹಾಕ್ರಿ. ಏನೇನಿದೆ? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬರಿಬೇಕು ನೀವು. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಯಾವುದು? ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬರೀತೀರಲ್ವ, ಎರಡು ಸೇರಿ ಬರೆಯೋಣ. ಓಕೆ, is equal to ಶಂಕುವಿನ ಪಾರ್ಶ್ವ ವಿಸ್ತೀರ್ಣ ಸೂತ್ರ ಏನು? ಪೈ ಆರ್ ಎಲ್ ಇದೆ. ಪೈ ಆರ್ ಎಲ್ ಪ್ಲಸ್ ಅರ್ಧಗೋಳದ ಪಾರ್ಶ್ವ ವಿಸ್ತೀರ್ಣ 2 pi r square. Okay, ಇಷ್ಟು ಬರೀರಿ ವಿದ್ಯಾರ್ಥಿಗಳೇ.
ನೆಕ್ಸ್ಟ್ 15th question ನೀವು ನೋಡಿದ್ರೆ ತ್ರಿಭುಜ ABC ಸಮರೂಪ ತ್ರಿಭುಜ PQR, BC ಮತ್ತು QR ಅನುರೂಪ ಬಾಹುಗಳಾಗಿವೆ. ಕೋನ ಬಿ 80 ಡಿಗ್ರಿ ಮತ್ತು ಕೋನ ಸಿ 40 ಡಿಗ್ರಿ ಆದರೆ ಕೋನ ಪಿಯ ಅಳತೆ ಎಷ್ಟು ಅಂತ ಕೇಳಿದ್ದಾನೆ. ಹೌದು, ಎಲ್ಲಿ ಇಲ್ಲಿ ಚಿತ್ರ ಹಾಕೊಂಡು ನೀವು ನೋಡ್ಕೋಬೋದು. ತ್ರಿಭುಜ ಯಾವುದು ಇದು? ABC. Okay, ಇನ್ನೊಂದು ತ್ರಿಭುಜ ಯಾವುದು? PQR. ಈ ರೀತಿ ಮಾಡ್ಕೊಳ್ಳೋಣ. ಮಾಡಿದ್ರೆ ಏನಾಗುತ್ತೆ ನೋಡಿ, ಈ BC ಯಾವುದು? BC ಮತ್ತು QR ಅನುರೂಪ ಬಾಹುಗಳು, BC ಮತ್ತು QR ಅನುರೂಪ ಬಾಹುಗಳದಾವ. ಇದು ಕೋನ ಬಿ ಎಷ್ಟದ? 80 ಡಿಗ್ರಿ ಅದ. ಕೋನ ಸಿ ಎಷ್ಟದ ನೋಡಿ, 40 ಡಿಗ್ರಿ ಅದ. ಹಾಗಾಗಿ ಪಿ ಕೋನ, ಈ ಕೋನವನ್ನು ನಾವು ಕಂಡುಹಿಡಿಬೇಕು. ಈ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ರೆ, ಅಳತೆ ಎಷ್ಟು ಅಂದರೆ ಕೋನ ಪಿ ಅದಕ್ಕೆ ಅನುರೂಪ ಆಗ್ಯದ, ಎಗೆ ಅನುರೂಪ ಅಂದರೆ ಇವೆರಡರ ಅಳತೆ ಎಷ್ಟು ಅಂತ ಗೊತ್ತು ಮಾಡ್ಕೋಬೇಕಲ್ವಾ. ಹಾಗಾಗಿ ಏನು ಬಿ ಗೊತ್ತಿದೆ ಮತ್ತು ಸಿ ಗೊತ್ತಿದೆ, ಎ ಗೊತ್ತಿಲ್ಲ. ಯಾವ ರೀತಿ ಮಾಡ್ತೀರಾ ನೋಡಿ, ಇಲ್ಲಿ 80 40 ಗೊತ್ತಿದೆ, ಎಷ್ಟಾಯಿತು ಟೋಟಲ್? 120 ಆಯಿತು. ಅಂದರೆ ತ್ರಿಭುಜದ ಮೂರು ಕೋನಗಳ ಮೊತ್ತ ಎಷ್ಟು ಇರ್ಬೇಕು ಹೇಳಿ? ವೆರಿ ಗುಡ್, 180 ಡಿಗ್ರಿ ಇರ್ಬೇಕು ತಾನೆ. 180 ಅಂದರೆ 125 ಎಷ್ಟು ಇರಬೇಕಾಗಾದ್ರೆ ಇದು ಇನ್ನೂ 60 ಡಿಗ್ರಿ ಬೇಕು. ಅಂದರೆ ಕೋನ ಎದ ಅಳತೆ 60 ಡಿಗ್ರಿ ಆಗಿರೋದಂತ ಕೋನ ಪಿನೂ ಎಷ್ಟಾಗಿರ್ತದೆ? 60 ಡಿಗ್ರಿ ಆಗಿರ್ತದೆ ಅಲ್ವಾ. ಅದರಿಂದ ಇಲ್ಲಿ ಬರೀರಿ ಆನ್ಸರ್ನಲ್ಲಿ ಏನಂತ ಬರಿಬೇಕು ನೀವು ಇಲ್ಲಿ, ಕೋನ ಎ ಈಕ್ವಲ್ ಟು ಕೋನ ಪಿ ಎಷ್ಟು? 60 ಡಿಗ್ರಿ ಅಂತ ಬರೀರಿ. ಇಷ್ಟು ಬರೆದ್ರೆ ಸಾಕು ವಿದ್ಯಾರ್ಥಿಗಳೇ. ನೆಕ್ಸ್ಟು ಒಂದು ಅಂಕದ ಕೊನೆ ಪ್ರಶ್ನೆ ಇದು, 16ನೇ ಪ್ರಶ್ನೆ ನೋಡಿ. P of x equal to x square plus 3x plus k. ಈ ಬಹುಪದೋಕ್ತಿಯ ಶೂನ್ಯತೆಗಳು ಪರಸ್ಪರ ವೃತ್ಕ್ರಮಗಳಾದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಿರ್ತಾರೆ. ಓಕೆ, ಯಾವ ರೀತಿ ಪರಸ್ಪರ ಏನಾಗ್ಯಾವ? ವೃತ್ಕ್ರಮಗಳಾಗ್ಯಾವಂತ ಅಂದರೆ ಶೂನ್ಯತೆಗಳೇನು ಒಂದು ಅಲ್ಪ ಮತ್ತು ಇನ್ನೊಂದು ಬೀಟ ಅಂತ ನಾವು ತೆಗೆದುಕೊಳ್ತೀವಿ ತಾನೆ. ಆದರೆ ಇಲ್ಲೇನು ಮಾಡೋಣ, ಪರಸ್ಪರ ವೃತ್ಕ್ರಮ ಆಗಿರೋದ್ರಿಂದ ಒಂದು ಶೂನ್ಯತೆ ಅಲ್ಪ ಆದರೆ ಇನ್ನೊಂದು ಏನು ಮಾಡೋಣ, 1 ಬೈ ಅಲ್ಪ ಅಂತ ತೆಗೆದುಕೊಳ್ಳೋಣ. ಅಂದರೆ ವೃತ್ಕ್ರಮ 1 ಬೈ ಅಲ್ಪ ಅಂತ ತೆಗೆದುಕೊಳ್ಳೋಣ. ಇಲ್ಲೇನು ಮಾಡೋಣ, ಇಲ್ಲಿ ಬಹುಪದೋಕ್ತಿ ಯಾವುದು ಕೆ ಬೆಲೆ ಕಂಡುಹಿಡಿಬೇಕಾಗಿದೆ. ಕೆ ಅಂದಾಗ ನಾವು ಸಿ ಬೈ ಎ ಮಾಡೋಣ. ಇದಕ್ಕೆ ಸಿ ಬೈ ಅಂದರೆ ಗುಣಲಬ್ಧ ಕಂಡುಹಿಡಿಯೋಣ. Alpha into 1 by alpha is equal to c by a ಮಾಡೋಣ ಗುಣಲಬ್ಧ. ಅಲ್ಪ ಅಲ್ಪ ಗೆಟ್ ಕ್ಯಾನ್ಸಲ್ ಆಯಿತು, ಏನು ಉಳಿತು ಇಲ್ಲಿ? 1 ಉಳಿತು. ಈ ಸಿ ಅಂದಾಗ ಎಷ್ಟು ಬೆಲೆ ನೋಡಿ ಇಲ್ಲಿ, k equal to a ಬೆಲೆ ಎಷ್ಟು ಆಗ್ತದೆ? 1 ಆಗ್ತದೆ, 1. ಕ್ರಾಸ್ ಮಲ್ಟಿಪ್ಲೈ ಮಾಡೋದ್ರಿಗೆ ಕೆ ಈಕ್ವಲ್ ಟು ಏನಾಗ್ತದೆ ನೋಡಿ, k is equal to 1 into 1 ಅಂದರೆ 1, ಅಂದರೆ ಕೆಯ ಬೆಲೆ 1 ಅಂತ ಕಂಡುಹಿಡಿಬೋದು ವಿದ್ಯಾರ್ಥಿಗಳು. ಓಕೆ, ಈ ರೀತಿ ಇದನ್ನು ಮಾಡ್ಬೋದು. ಸರಿ ವಿದ್ಯಾರ್ಥಿಗಳು, ಓಕೆ, ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾವು ಇಲ್ಲಿ ಉತ್ತರಗಳನ್ನು ನೋಡಿದ್ದೀವಲ್ವ. ಈಗ ಮೂರನೇ ಮೇನ್ನಲ್ಲಿ 2 ಅಂಕದ ಪ್ರಶ್ನೆಗಳು ಬರ್ತವೆ. ಅವು ಸಹ ಎಷ್ಟು? 8 ಇರ್ತವೆ ನೋಡಿ, 16 ಅಂಕಗಳು ಇರ್ತವೆ. ಭಾಳ ಸುಲಭವಾದ ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳು. ಇವುಗಳನ್ನ ನೋಡಿ ಟ್ರೈ ಮಾಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಇವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.